ಸಿಂಪಲ್ಲೇ ಇಲ್ಲ. ನೀವು ನೂರೊಂದು ಹೇಳಿ, ನಿಮ್ಮ ಕಡೆಯಿಂದ ಅವಕಾಶ ಇಲ್ಲ.
ನನಗೆ ಮಾತಾಡಕ್ಕೆ ನೀವು ಅವಕಾಶ ಕೊಡ್ತಿಲ್ಲ ಅಂದ್ಮೇಲೆ ನಿಮ್ಗೆ ವಿಚಾರ ಹೆಂಗ್ ಗೊತ್ತಾಗ್ಬೇಕು
ನಿಮ್ಮ ಕಡೆಯಿಂದ ನೋಡಿ ಸರ್ ಉಮೇಶ್ ಅವರೇ, ನಿಮ್ಮ ಕಡೆಯಿಂದ ನೀವು ಏನಪ್ಪ SOP ಏನೋ ನಿಮ್ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಏನೇನೋ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಇರುತ್ತಲ್ಲ, ನೀವು ಪ್ರೋಟೋಕಾಲ್ ಪ್ರಕಾರ ಮಾಡೇ ಇಲ್ಲ.
ಸರ್? ನನಗೆ ಒಂದ್ ನಿಮಿಷ ಇರಪ್ಪ ಸರ್, ನಾನು ಒಂದ್ ನಿಮಿಷ ಮಾತಾಡಕ್ಕೆ ಕೇಳಿ, ಅವಕಾಶ ಕೊಡಿ. ಈಗ ಅವರಿಬ್ಬರದು ಸಿವಿಲ್ ಡಿಸ್ಪ್ಯೂಟ್ ಇದೆ, ಅವರಿಬ್ರು ಸಿವಿಲ್ ಡಿಸ್ಪ್ಯೂಟ್ ಅಲ್ಲಿ ನೋಡಿ, ನೀವೇ ಪತ್ರ ಕೊಡ್ತೀನಿ ನೋಡಿ, ಅದು ನೋಡಿ ಸರ್, ಫಸ್ಟ್ ನೋಡಿ.
ಏನ್ ಸಿವಿಲ್ ಡಿಸ್ಪ್ಯೂಟ್ ಏನ್ರಿ? ಸಿವಿಲ್ ಡಿಸ್ಪ್ಯೂಟ್ ಇದು ಸಿವಿಲ್ ಡಿಸ್ಪ್ಯೂಟಾ? ಚಿನ್ನ ಸಿವಿಲ್ ಡಿಸ್ಪ್ಯೂಟಾ? ಚಿನ್ನ ಸಿವಿಲ್ ಡಿಸ್ಪ್ಯೂಟ್ ಯಾವ್ದಾದ್ರು ಚಿನ್ನ ಮನೇಲಿ ಬಂದು ಯಾವ್ದಾದ್ರು ಇರ್ಲಿ, ನಾವು ಬಾಡಿಗೆಗಿದ್ರು ನಮ್ಮ ಓನರ್ ಬಂದ್ಬಿಟ್ಟು ನಮ್ಮನ್ನ ಕಿತ್ತಾಕ್ಬಿಟ್ಟು ಹೊಡೆದ್ಬಿಟ್ಟು ಕಳ್ಸ್ಬಿಡಕ್ಕಾಗುತ್ತಾ?
ಹ್ಞೂ ಸರ್, ಈಗ ಕೇಸು ಇನ್ವೆಸ್ಟಿಗೇಷನ್ ಅಲ್ಲಿ ಇದೆ ಸರ್, ಕೇಳಿ ಕೇಸು ಇನ್ವೆಸ್ಟಿಗೇಷನ್ ಇದೆ.
ಸಿವಿಲ್ ಡಿಸ್ಪ್ಯೂಟ್ ಆಗುತ್ತಾ? ಸಿವಿಲ್ ಡಿಸ್ಪ್ಯೂಟ್ ನೀವ್ ಯಾಕೆ ಹೋಗ್ತೀರಾ ಮತ್ತೆ? ಅವತ್ತೇ ನೀವು ಒಂದು NCR ಕೊಟ್ಬಿಟ್ಟು ಕಳ್ಸ್ಬೋದಿತ್ತಲ್ಲ, ಈ ಸಿವಿಲ್ ಡಿಸ್ಪ್ಯೂಟ್ ಇದೆ ಅಂತ.
ಹ್ಞೂ ಸರ್, ನಾನು ಅದು ಪ್ರಿಲಿಮಿನರಿ ಎಂಕ್ವೈರಿ ಪರ್ಮಿಷನ್ ತಗೊಂಡು ಪ್ರಿಲಿಮಿನರಿ ಎಂಕ್ವೈರಿ ಮಾಡಿದೀವಿ.
ಏನ್ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಎಲ್ಲಿ ಮಾಡಿದೀರಾ?
ಮಾಡಿದ್ರೆ ಬಂದ್ಮೇಲೆ ಮಾಡಿದೀವಿ, ತಗೊಳ್ಳಿ.
ಅವ್ನ ಕಳ್ಳನ್ ಜೊತೆ ಕೂತ್ಕೊಂಡು ಸ್ಟೇಷನ್ ನಲ್ಲಿ ಡೀಲ್ ಮಾಡ್ತಿದ್ದೀರಾ ನೀವು.
ನೀವು ಅದನ್ನ ಮಾತಾಡಬೇಡಿ ಸರ್.
ಯಾಕೆ ಮಾತಾಡ್ಬಾರ್ದು?
ನೋಡಿ ಸರ್,
ಏನಾಗ್ಬಿಡುತ್ತೆ?
ಸರ್, ಪ್ರಿಲಿಮಿನರಿ ಎಂಕ್ವೈರಿ ಹೇಗೆ ಮಾಡ್ತೀರಾ ಸರ್?
ನೋಡಿ ಯಾವ ತಗೊಂಡಿದ್ದೀವಿ ನೋಡಿ.
ಹೇಗೆ ಮಾಡ್ತೀರಾ ಈ ಕೇಸಲ್ಲಿ, ಥೆಫ್ಟ್ ಕೇಸಲ್ಲಿ, ಕಾಗ್ನೈಸಬಲ್ ಕೇಸಲ್ಲಿ ಹೇಗೆ ಮಾಡ್ತೀರಾ?
ಹೆಂಗ್ ಮಾಡ್ತೀರಾ?
ಕಳ್ಳತನ ಮಾಡಿರೋನೇ ತಂದ್ಕೊಟ್ಟವನು ಒಡವೆ 31ನೇ ತಾರೀಕು
ಈಗ
ಮನೆ ಒಳಗಡೆ ನುಗ್ಗಿ.
ಕಳ್ಳತನ ಮಾಡಿರೋನೆ.
ನಿಮ್ಮಲ್ಲಿ ಏನೇ ಆಗ್ಲಿ ತಪ್ಪಾಗಿದೆ ಪೊಲೀಸರಿಂದ.
ಹೇಳಿ ಸರ್, ಹೇಳಿ, ಆಯ್ತು
ದಯವಿಟ್ಟು ನಾವು ಕೈ ಮುಗಿದು ಕೇಳ್ಕೊಳ್ತೀನಿ ರೀ, ನಿಮ್ಗೂ ಸೇರಿದಂತೆ ರಾಜ್ಯದ ಪೊಲೀಸರು.
ಹೇಳಿ ಸರ್, ಹೇಳಿ,
ಒಂದು ವಿಚಾರ ಹೇಳ್ತೀನಿ ಕೇಳಿ. ಈಶ್ವರ್ ಕಡೂರು ಅಂತ ಅವರು ಜನಶ್ರೀ ಟಿವಿಲಿದ್ರು, ಸುವರ್ಣದಲ್ಲಿದ್ರು, ಎಲ್ಲೋ ಇದ್ರು.
ಆಯ್ತು ಹೇಳಿ ಸರ್.
ಅವರ ಅಕ್ಕನ ಗಂಡ ಆತ ಸ್ವತಃ ಅವರ ತಾಯಿಯ ತಮ್ಮ, ಸೋದರ ಮಾವನಿಗೆ ಇವರ ಅಕ್ಕನ ಕೊಡ್ಲಾಗಿರುತ್ತೆ.
ಎಸ್.
ಅವರು MLA, ಇವರು ಜೈಲು ಮಂತ್ರಿ ಎಲ್ಲ ಇದ್ರಲ್ಲ ನಾರಾಯಣ ಸ್ವಾಮಿ ಅಂತ, ಈಗ ಸೆಂಟ್ರಲ್ ಮಿನಿಸ್ಟರ್ ಆದ್ರಲ್ಲ ಚಿತ್ರದುರ್ಗ MP ಆಗಿ, ನಾರಾಯಣ ಸ್ವಾಮಿ ಹತ್ರ P ಆಗಿದ್ರು. ಯಾರು? ಈ ಪತ್ರಕರ್ತ ಈಶ್ವರ್ ಕಡೂರ್ ಅವರ ಸೋದರ ಮಾವ ಕಮ್ಮ ಬಾಮೈದ.
ಬಿಡಿ, ನಾನೇ ಮಾಡ್ತೀನಿ.
ಅವರು 4 ಜನ ಹಬ್ಬಕ್ಕೆ, 5 ಜನ ಅಂತ ಹಬ್ಬಕ್ಕೆ ಹೋಗ್ತಾರೆ. ಇವರ ಈಶ್ವರ್ ಕಡೂರು ಜರ್ನಲಿಸ್ಟ್ ಮತ್ತೆ ಅವ್ರ ಹೆಂಡತಿ, ಅಂದ್ರೆ ಮಾವನ ಮಗಳನ್ನೇ ಮತ್ತೆ ಇವ್ರ ಮದುವೆ ಆಗ್ತಾರೆ, ಅಕ್ಕನ ಮಗಳನ್ನೇ.
ಹ್ಮ್.
ಅವ್ರು ಆವತ್ತು ಮಗುನ, 3 ವರ್ಷದ ಮಗುನ ಅಜ್ಜ ಅಜ್ಜಿ ಜೊತೆಗೆ ಬಿಟ್ಬಿಟ್ಟು 4 ಜನ ಬರ್ತಾರೆ.
ಎಸ್.
ಅಪ್ಪ, ಅಮ್ಮ, 2 ಮಕ್ಕಳು. ಮಗ ಆದವನು ಒಂದ್ 20-22 ವರ್ಷ ಗಾಡಿ ಡ್ರೈವ್ ಮಾಡ್ತಿರ್ತಾನೆ. ಎಲ್ಲಿಂದ? ಕಡೂರಿಂದ. ತುಮಕೂರು ಗುಬ್ಬಿ ಗೇಟ್ ಅಂತ ನಿಮ್ಗೆ ಗೊತ್ತಿರ್ಬೋದು. ಗುಬ್ಬಿ ಗೇಟ್ ಅಲ್ಲಿ ರಾತ್ರಿ ಯಾವ್ದೋ ಒಂದ್ ಇದ್ರಲ್ಲಿ ಬಂದಾಗ ನಿಂತಿರೋ ಗಾಡಿಲಿ ಹೊಡೆದ್ಬಿಡ್ತಾರೆ. ಸ್ಪಾಟ್ ಅಲ್ಲಿ ಅಪ್ಪ ಮಗ ಇಬ್ರು ಸಾಯ್ತಾರೆ, ಅಮ್ಮ ಮತ್ತು ಮಗಳು ಉಳ್ಕೊಳ್ತಾರೆ.
ಹ್ಮ್.
ಡ್ಯಾಶ್ ಬೋರ್ಡ್ ಅಲ್ಲಿ ಸುಮಾರು ಎಷ್ಟೋ ಲಕ್ಷ ರೂಪಾಯಿ, 5-6 ಲಕ್ಷ ರೂಪಾಯಿ ಚಿನ್ನ ಇರುತ್ತೆ. ಸತ್ತವ್ರು ಆಗ್ಲೇ ಮತ್ತೆ ನಾನು ಹೇಳ್ತೀನಿ, ಸತ್ತವ್ರು ಯಾರು ಅಂದ್ರೆ ಆವತ್ತಿನ ಒಬ್ಬ ಸಚಿವನ PA ಆಗಿರ್ತಾರೆ.
ಮೊಬೈಲ್ ತೆಗಿ.
ಅವರು ಸರ್ಕಾರಿ ನೌಕರರಾಗಿರ್ತಾರೆ, ಮೇಷ್ಟ್ರು ಏನಾಗಿರ್ತಾರೆ, PA ಆಗಿರ್ತಾರೆ, ಅಂದ್ರೆ ಡೆಪ್ಯುಟೇಷನ್ ಮೇಲೆ.
ಮೊಬೈಲ್ ಅಂತ ಸ್ವಲ್ಪ ಆ ಕಡೆ ತಗೊಳಕ್ಕೆ.
ಆವತ್ತು ಬಂದು ಅವ್ರ ಮನೆಯಿಂದ ರಾಗಿ ಗೀಗಿ ಎಲ್ಲಾ ತಂದು ತರ್ತಾ ಇರ್ತಾರೆ ಗಾಡಿಗೆ. ಸ್ಪಾಟ್ ಅಲ್ಲಿ ಇಬ್ರು ಆಗ್ತಾರೆ. ಅವ್ರು ಬಂದಾಗ ನಾನು ಹೋಗ್ತೀನಿ, ಏನೋ ಅಮ್ಮ ಮಗಳು ಬಂದಾಗ ನಮ್ಗೆ ಗೊತ್ತಾಗಿ ನಿಮಾನ್ಸ್ಗೆ ಹೋಗ್ತೀವಿ ನಾವು. ನಿಮಾನ್ಸ್ ಗಾಡಿ ಬರುತ್ತೆ ಆಂಬುಲೆನ್ಸ್ ಅಲ್ಲಿ. ಅಲ್ಲಿ ನಿಮಾನ್ಸ್ ಅಲ್ಲಿ ICUನೇ ಇರೋದಿಲ್ಲ. ತಕ್ಷಣಕ್ಕಾಗೆ ಮಾತಾಡ್ಕೊಂಡು ಸೆಂಟ್ ಜಾನ್ಸ್ಗೆ ಹಾಕ್ತೀವಿ. ಅವ್ರಿಬ್ರು ಉಳಿತಾರೆ, ಇಬ್ರು ಹೆಣ್ಮಕ್ಳು ಉಳಿತಾರೆ. ಆಮೇಲೆ 2 ದಿವಸ 3 ದಿವಸ ಆದ್ಮೇಲೆ ಬರ್ತಾ, ನಾವು ಹಬ್ಬಕ್ಕೆ ಹೋಗಿದ್ರು ದೀಪಾವಳಿಗೆ, ಬರ್ತಾ ಡ್ಯಾಶ್ ಬೋರ್ಡ್ ಅಲ್ಲಿ ಚಿನ್ನ ಇತ್ತು ಅಂತ ಗೊತ್ತಾಗುತ್ತೆ. ಅಲ್ಲಿ ತನಕ ಯಾಕಂದ್ರೆ